ಗ್ರಾಮ ಪಂಚಾಯಿತಿ ಕುಟುಂಬದ ಎಲ್ಲಾ ನೌಕರರ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಗ್ರಾಮ ಪಂಚಾಯಿತಿ ಕೆಲಸ ಮಾಡುವ ಹನ್ನೊಂದು ವೃಂದಗಳ ನೌಕರರು ಜಿಲ್ಲಾ ಪಂಚಾಯತ್ ಕಚೇರಿ ಆವರಣದಲ್ಲಿ ಅನಿರ್ದಿಷ್ಟಾವಧಿ ಎರಡನೆಯ ದಿನಕ್ಕೆ ಬೃಹತ್ ಧರಣಿ ಸತ್ಯಾಗ್ರಹ ನಡೆಸಿ ಪೋಷಣೆ ಕೂಗಿದರು.
ಹಲೋ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಪಂಚಾಯತ್ ರಾಜ್ ಕುಟುಂಬಕ್ಕೆ, ಪಂಚಾಯತ್ ರಾಜ್ ಕುಟುಂಬಕ್ಕೆ ಈಡೇರಲೇಬೇಕು, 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 ಈಡೇರಲೇಬೇಕು.
ಈ ವೇಳೆ Raw News Kannada ದೊಂದಿಗೆ ಜಿಲ್ಲಾ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಕಳ್ಳಿಮನಿ ಹಾಗೂ ಮಹಾ ಒಕ್ಕೂಟದ ಉಪಾಧ್ಯಕ್ಷರಾದ ಗುರು ಪಾಟೀಲ್ ಮಾತನಾಡಿ, ರಾಜ್ಯಾದ್ಯಂತ ಗ್ರಾಮ ಪಂಚಾಯಿತಿ ಸೇವೆ ಸ್ಥಗಿತಗೊಳಿಸಿ ಹೋರಾಟ ಪ್ರಾರಂಭಿಸಿದ್ದೇವೆ. ಇದೀಗ ರಾಜ್ಯದ ಎಲ್ಲಾ ಜಿಲ್ಲೆಗಳ ಜಿಲ್ಲಾ ಪಂಚಾಯತ್ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಪ್ರಾರಂಭಿಸಿದ್ದು, ನಮ್ಮ ಮನವಿಗೆ ಸ್ಪಂದನೆ ಸಿಗುವವರೆಗೂ ಹೋರಾಟ ನಡೆಸುತ್ತವೆ ಎಂದು ಆಗ್ರಹಿಸಿದರು.
ಅಡಿಬಾಯಿ ಸಚಿವರ ಅಂತ ಪ್ರಿಯಾಂಕ್ ಖರ್ಗೆ ಅವರು ಕಳೆದ ಬ- ಈಗ ನಾವು ನಾಲ್ಕನೇ ಬಾರಿ ಹೋರಾಟಕ್ಕೆ ಇಳಿದಿದ್ದು ನಾವು ಸದಸ್ಯರು ಒಕ್ಕೂಟದ ವತಿಯಿಂದ. ಹೀಗಾಗಿ ಈಗ ಈ ಬಾರಿ ನಮ್ಮ ಅಡಿಪಾಯ ಎಲ್ಲ ನೌಕರ ವೃಂದವರು, ಪಿ ಡಿ ಒಗಳು, ಅಭಿವೃದ್ಧಿ ಎಲ್ಲ ಪಂಚಾಯತಿ ಒಂದು ನೌಕರ ಸಂಘದವರು ಸಂಪೂರ್ಣ ಬೆಂಬಲ ಕೊಟ್ಟಿದ್ದಕ್ಕೆ ನಾವು ಅವರು ಒಂದಾಗಿ ಒಂದು ದೊಡ್ಡ ಮಟ್ಟದ ಹೋರಾಟ ಇಳಿದ್ದಕ್ಕಾಗಿ ಈಗ ಮೂರು ಬಾರಿ, ಕಳೆದ ಬಾರಿ ಮೂರು ಬಾರಿ ನಮ್ಮನ್ನ ಕರೆದು ಸಭೆ ಮಾಡಿದ್ರು. ಯಾವುದೋ ಒಂದೇ ಒಂದು ನಿರ್ಣಯಗಳನ್ನ ಅವರು ಅವರು ಈಡೇರಿಸಿಲ್ಲ. ನಮ್ಮ ಒಂದೇ ಒಂದು ಆ- ಬೇಡಿಕೆಗಳನ್ನ ಈಡೇರಿಸಿಲ್ಲ. ಇಪ್ಪತ್ತೆಂಟು ಬೇಡಿಕೆಗಳನ್ನ ಅವರು ಪ್ರಮುಖದಲ್ಲಿ ನಾವು ಇಟ್ಟಿದ್ವಿ. ಅದರಲ್ಲಿ ಒಂದೇ ಒಂದು ಬೇಡಿಕೆಗಳನ್ನ ಸದಸ್ಯರು ಯಾವುದೂ ಈಡೇರಿಸಲಿಲ್ಲ ಈ ಸರ್ಕಾರ. ಹೀಗಾಗಿ ನಾವು ಅನಿರ್ದಿಷ್ಟವಾಗಿ ಬೆಂಗಳೂರಲ್ಲಿ ಎರಡು ದಿನ ಸಭೆ ಕರೆದು ನಮ್ಮೆಲ್ಲ ನೌಕರ ಸುಮಾರು ಒಂದು ಅರವತ್ತು ಸಾವಿರಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ನಾವು ಬೆಂಗಳೂರಲ್ಲಿ ಸೇರಿದ್ವಿ. ಅವ್ರು ಯಾವುದೇ ಒಂದು ಅವ್ರ ಇಲಾಖೆಯಿಂದ ಆ ಉಮಾ ಮೇಡಮ್ ಅವ್ರು ಬಂದ್ಬಿಟ್ಟು ಹೊರತಾಗಿ ಅವ್ರು ಯಾವುದೇ ಇಲ್ಲ ಇಲಾಖೆ ಸಚಿವರಾಗಲಿ, ಅವ್ರ ಶಾಸಕರು ಬಂದು ನಮ್ಮನ್ನ ಕರೆದು ಮಾತಾಡಿಸುವಂತ ಕೆಲಸ ಮಾಡಲಿಲ್ಲ. ಇದೊಂದು ದಪ್ಪ ಚರ್ಮದ ಸರ್ಕಾರ, ನಾಚಿಕೆ ಇಲ್ಲದ ಸರ್ಕಾರ ಅಂತ ನಾ ಹೇಳ ಬಯಸ್ತೀನಿ. ಹೋರಾಟ ಮಾಡುವಂತ ವಿಚಾರಗಳನ್ನ ನಾವೀಗ ತೆಗೆದುಕೊಂಡಿದ್ದೀವಿ. ಇದಕ್ಕಿಂತ ಇನ್ನೂ ಉಗ್ರವಾದ ಈಗ ತಾಲೂಕಾ ಮಟ್ಟಕ್ಕೆ, ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಹೋಗುವಂತ ವಿಚಾರಗಳಿದ್ದಾವೆ. ಯಾಕೆ ಗ್ರಾಮದಲ್ಲಿ ಪ್ರತಿಯೊಂದು ಕೆಲಸ ಕಾರ್ಯಗಳು ಆಗಕ್ಕೆ ಸದಸ್ಯರು ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಪ- ಪ್ರತಿಯೊಂದು ವಾಟರ್ ಮನ್ ಆಯ್ತು, ಕಂಪ್ಯೂಟರ್, ಪ್ರತಿಯೊಬ್ಬರು ಅಭಿವೃದ್ಧಿ, ಗ್ರಾಮ ಅಭಿವೃದ್ಧಿ ಆಗ್ಬೇಕಂದ್ರೆ ಆ, ಪ್ರತಿಯೊಬ್ಬರು ಅವಶ್ಯಕತೆ ಇದೆ. ಮತ್ತು ಇವರು ಯಾವುದೇ ಬೇಡಿಕೆಗಳ ಅನಿ- ಅನಿರ್ದಿ- ಅನಿರ್ದಿಷ್ಟವಾಗಿ ನಾವು ಮುಷ್ಕರನ ಇನ್ನೂ ಒಂದು ಹೆಚ್ಚಿನ ಒಂದು ಉಗ್ರ ಕ್ರಮಕ್ಕೆ ತೆಗೆದುಕೊಂಡು ಹೋಗುವಂತ ಪ್ರಯತ್ನ ಅಂತ ಇದ್ದೀವಿ ನಾವು. ಸರ್ಕಾರಕ್ಕೆ ತಕ್ಷಣ ಸ್ಪಂದನೆ ಮಾಡಲೇಬೇಕು. ನಮ್ಮ ಎಲ್ಲ ಬೇಡಿಕೆಗಳನ್ನ ಸರ್ಕಾರದ ಆ, ಇಲಾಖೆಯ ನೌಕರರು ಅಥವಾ ನಮ್ಮ ಎಲ್ಲ ಸದಸ್ಯರು, ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಸರ್ವ ಬೇಡಿಕೆಗಳನ್ನ ಈಡೇರಿಸಬೇಕಂತ ನಮ್ಮ ಒಂದು ದೊಡ್ಡ ಆಸೆ ಇದೆ. ಮಲ್ಲಿಕಾರ್ಜುನ್ ವೀರಭದ್ರಪ್ಪ ಕಳ್ಳಿಮನಿ, ಧಾರವಾಡ ಜಿಲ್ಲಾ ಗ್ರಾಮ ಪಂಚಾಯತ್ ಸದಸ್ಯರ, ಮಾವು ಕೂಡ ಜಿಲ್ಲಾ ಅಧ್ಯಕ್ಷರು.
ಅನಿರ್ದಿಷ್ಟವಾಗಿ ಏನು ಹೋರಾಟವನ್ನ ಇವತ್ತ ಜಿಲ್ಲಾ ಪಂಚಾಯತಿಯ ಮುಂದ್ಗಡೆ ನಾವೇನ್ ಮಾಡಕತ್ತೀವಿ, ಮಾನ್ಯ ಸಚಿವರಾಗಿರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಬೇಡಿಕೆಯನ್ನ ಶೀಘ್ರವಾಗಿ ಈಡೇರಿಸದೆ ಹೋದ್ರೆ ಮುಂದೆ ಆಗುವಂತ ಎಲ್ಲ ಅನಾಹುತಗಳಿಗೆ ಮಾನ್ಯ ಸಚಿವರು ಮತ್ತೆ ಮುಖ್ಯಮಂತ್ರಿಗಳೇ ಹೊಣೆ ಅಂತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ಹೇಳ್ತೇನೆ ನಾನು. ಕಾರಣ ಇಷ್ಟೇ, ಗ್ರಾಮ ಪಂಚಾಯಿತಿಯನ್ನ ಪ್ರತಿನಿಧಿಸ್ತಕ್ಕಂಥ ನಾವುಗಳು, ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಸಿಬ್ಬಂದಿಯವರು, ನಮ್ಮ ಪಿ ಡಿ ಅವರು, ನಾವು ಎಲ್ಲಾ ಕೆಲಸಗಳನ್ನ ಬದಿಗಿಟ್ಟು ಬಂದಾದ್ಮೇಲಿಂದ ಊರಲ್ಲಿ ಏನಾದ್ರೂ ತೊಂದರೆಗಳಾದ್ರೆ ಅದಕ್ಕೆ ಎಲ್ಲದಕ್ಕೂ ಹೊಣೆ ಸರ್ಕಾರ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತೇನೆ. ಮತ್ತೆ ಏನ್ ಅವ್ರ ಗಡುವನ್ನು ಕೊಟ್ಟಿದ್ದೇವೆ ಹತ್ತನೇ ತಾರೀಕು, ಹತ್ತನೇ ತಾರೀಕಿನವರೆಗೆ ಮಾತ್ರ ನಾವಿಲ್ಲಿ ಶಾಂತವಾಗಿ ಕುತ್ಕೊಂಡು ಹೋರಾಟ ಮಾಡ್ತೀವಿ. ಹನ್ನೊಂದನೇ ಹತ್ತನೇ ತಾರೀಕಿಗೆ ನಮ್ಮನ್ನ ಕರೆದು ಮಾತಾಡಿಸಿ ನಾವಿದ್ದಲ್ಲಿಗೆ ಬಂದು ಅವ್ರು ಏನಾದ್ರೂ ನಮ್ಮ ಬೇಡಿಕೆಗಳನ್ನ ಸಹೃದಯದಿಂದ ಕೇಳದ ಹೋದ್ರೆ ಹನ್ನೊಂದನೇ ತಾರೀಕಿಗೆ ಅದು ಏನಾಕತಿ, ಅದಕ್ಕೆ ಎಲ್ಲವೂ ಹೊಣೆ ಅವರ ಅನ್ನೋದನ್ನ ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳ್ತೇನೆ ನಾನು.
ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಪುಷ್ಪಾವತಿ ಮೇದಾರ ಅವರು ಮಾತನಾಡಿ, ನಮ್ಮ ಬೇಡಿಕೆ ಈಡೇರುವರೆಗೆ ನಿರಂತರವಾಗಿ ಹೋರಾಟ ನಡೆಸುತ್ತೇವೆ. ನಮ್ಮ ಇಪ್ಪತ್ತೆಂಟು ಬೇಡಿಕೆಗಳನ್ನು ಸರ್ಕಾರ ಕೂಡಲೇ ಈಡೇರಿಸಬೇಕೆಂದು ಆಗ್ರಹಿಸಿದರು.
ನಾವು ಕಾಲಿಟ್ಟಿದ್ದೀವಿ. ಇವತ್ತಿನ ದಿನ ಎಲ್ಲರೂ ಬಹು ಸಂಖ್ಯೆಯಲ್ಲಿ ಈ ಹೋರಾಟಕ್ಕೆ ಆ, ಎಲ್ಲರೂ ದ- ಪ್ರೋತ್ಸಾಹದಿಂದ ಮತ್ತು ಅತಿ ಹುಮ್ಮಸ್ಸಿನಿಂದ ಪಾಲ್ಗೊಂಡಿದ್ದಾರೆ. ಈ ಹೋರಾಟ ನಮ್ಮ ಬೇಡಿಕೆ ಈಡೇರುವವರೆಗೂ ಅನ್ನೋದಂತ ನಾವ್ ಈಗಾಗಲೇ ಸರ್ಕಾರದ ಮಟ್ಟದವರೆಗೂ ಮತ್ತು ಇಲಾಖಾ ಮಟ್ಟದಲ್ಲಿಯೂ ಹೇಳಿದ ಹೇಳಿದ್ದಾಗಿದೆ. ಈ ನಮ್ಮ ಬೇಡಿಕೆ ಈಡೇರುವವರೆಗೂ ಈ ನಮ್ಮ ಅನಿರ್ದಿಷ್ಟಾವಧಿ ಹೋರಾಟ ಮುಂದುವರಿತೈತೆ ಅಂತ ಹೇಳಿ ನಾನು ತಮಗೆ ಮಾಧ್ಯಮದ ಮೂಲಕ ಆ, ಸರ್ಕಾರಕ್ಕೂ ಮತ್ತು ಇಲಾಖೆಗೂ ತಿಳಿಸ್ತಾ ಇದ್ದೀವಿ ಸರ್.
ನಮ್ದು ಬೇಡಿಕೆ ಆಲ್ಮೋಸ್ಟ್ ಅಲ್ಲಿ ನಮ್ಮ ಇವರ ಅಧ್ಯಕ್ಷರು ಹೇಳಿದಾರೆ, ಉಪಾಧ್ಯಕ್ಷರು ಹೇಳಿದಾರೆ. ನಮ್ದು ಇದು ರೂಪುರೇಷೆ ಸದ್ಯವರೆಗೆ ಹತ್ತನೇ ತಾರೀಕಿನವರೆಗೆ ನೋಡೋದಷ್ಟೇ. ಹತ್ತನೇ ತಾರೀಕಿನೊಳಗೆ ಅವ್ರು ಬಂದು ನಮ್ಗೆ ಭೇಟಿಯಾಗಿ ನಮ್ಮ ಒಂದು ಡಿಮ್ಯಾಂಡ್ ಏನಿದೆ, ಬೇಡಿಕೆಗಳದಾವ ಏನೋ ಈಡೇರಿಸಲಿಲ್ಲ ಅಂದ್ರೆ ಮುಂದಿನ ಹಂತದ ಹೋರಾಟ ಅಂತ ಉಗ್ರ ಸ್ವರೂಪವನ್ನು ತಾಳ್ತದ ನಾ ಹೇಳಕ್ ಬಯಸ್ತೇನೆ. ಯಾಕಂದ್ರ ನಮ್ಮ ಗ್ರಾಮ ಪಂಚಾಯತಿಯಿಂದ ಎಲ್ಲ ಗ್ರಾ ನಮ್ಮ ಅರವತ್ತರಿಂದ ಎಪ್ಪತ್ತು ಸೇವೆಗಳನ್ನು ಒದಗಿಸ್ತೇವೆ. ಎಲ್ಲಾ ಸೇವೆಗಳನ್ನು ಆಲ್ರೆಡಿ ನಾವು ಆಲ್ರೆಡಿ ಸ್ಥಗಿತಗೊಳಿಸಿದ್ದೇವೆ. ಮೂಲಭೂತ ಸೌಕರ್ಯಗಳ ಸ- ಸ- ಸೇವೆಯನ್ನು ಮಾತ್ರ ಈಗ ಸ್ಟಾರ್ಟ್ ಇಟ್ಟಿದ್ದೇವೆ. ನಾವು ಹತ್ತನೇ ತಾರೀಕಿನ ನಂತರ ಮೂಲಭೂತ ಸೌಕರ್ಯಗಳನ್ನು ನೀಡುವಂತ ಸೇವೆಯನ್ನು ಸಹಿತ ನಾವು ಸ್ಥಗಿತಗೊಳಿಸುತ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ. ನಂತರ ನಾವು ಈಗ ಜಿಲ್ಲಾ ಪಂಚಾಯತ್ ಎದುರುಗಡೆ ಮೀಟಿಂಗ್ ಇದನ್ನ ನಮ್ಮ ಹೋರಾಟ ಮಾಡ್ತಿದ್ದೇವೆ. ನಂತರ ನಿ- ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಮುಂದ ಮುಂದ್ಗಡೆನೆ ಪ್ರತಿಯೊಂದು ಗ್ರಾಮ ಪಂಚಾಯತಿಯನ್ನು ಬಂದ್ ಮಾಡಿ ಅಲ್ಲಿ ನಮ್ಮ ಹೋರಾಟವನ್ನ ಆ, ಮುಂದುವರಿಸ್ತೇವೆ ಅಂತ ನಾ ಹೇಳಕ್ ಬಯಸ್ತೇನೆ.
ಎಲ್ಲಾ ಗ್ರಾಮ ಪಂಚಾಯತ್ ಪಿಡಿಒಗಳು ಮತ್ತು ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು.